Hello everyone, welcome back to BugIllaBoss. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕವರ್ ಮಾಡ್ತಿರೋ ಟಾಪಿಕ್ ಬಂದ್ಬಿಟ್ಟು what is Homebrew, how to install and how to use Homebrew in Mac O S. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ವಿಸಿಟ್ ಮಾಡ್ತಾಯಿದ್ರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please don't forget to subscribe and hit bell icon. Okay, let's get into the topic ನಾವು. What is Homebrew? Homebrew is a popular package manager for Mac O S. ಈ ಪ್ಯಾಕೇಜ್ ಬಂದ್ಬಿಟ್ಟು ನಮಗೆ ಯಾವುದೇ ರೀತಿ ಸಾಫ್ಟ್ವೇರ್ ಅಥವಾ ಟೂಲ್ಸ್ನ ಇನ್ಸ್ಟಾಲೇಷನ್ ಆರ್ ಅನ್ಇನ್ಸ್ಟಾಲಿಂಗ್ ಆರ್ ಅಪ್ಗ್ರೇಡಿಂಗ್ಗೆ ಯೂಸ್ ಆಗುತ್ತೆ. ಸೊ ಸಿಂಗಲ್ ಕಮ್ಯಾಂಡ್ ಯೂಸ್ ಮಾಡಿಕೊಂಡು ನಾವು ಯಾವುದೇ ರೀತಿ ಸಾಫ್ಟ್ವೇರ್ ಅಥವಾ ಟೂಲ್ಸ್ನ ಇನ್ಸ್ಟಾಲ್ ಮಾಡ್ಬೋದು, ಅಪ್ಗ್ರೇಡ್ ಮಾಡ್ಬೋದು ಅಥವಾ ಅನ್ಇನ್ಸ್ಟಾಲ್ ಮಾಡ್ಬೋದು. Let's see how to install Brew in Mac. So ನಾವು ಮ್ಯಾಕಲ್ಲಿ ಬ್ರೂನ ಇನ್ಸ್ಟಾಲ್ ಮಾಡಬೇಕಂದ್ರೆ ಟರ್ಮಿನಲ್ ಓಪನ್ ಮಾಡಿ ಟರ್ಮಿನಲಲ್ಲಿ ಈ ಬ್ರೂ ಇನ್ಸ್ಟಾಲೇಷನ್ ಕಮ್ಯಾಂಡ್ನ ಪೇಸ್ಟ್ ಮಾಡಬೇಕು. ಓಕೆ, ಬಿಫೋರ್ that ನಮ್ಮ ಮ್ಯಾಕಲ್ಲಿ ಬ್ರೂ ಇನ್ಸ್ಟಾಲ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡೋದಕ್ಕೆ ಬ್ರೂ ವರ್ಷನ್ ಕಮ್ಯಾಂಡ್ನ ಎಕ್ಸಿಕ್ಯೂಟ್ ಮಾಡೋಣ. So it says command not found. That means brew is not installed. So let's open a terminal at utilities. Okay, ಯುಟಿಲಿಟೀಸಲ್ಲಿ terminal open ಮಾಡಿ ಇಲ್ಲಿ ಒಂದ್ಸತಿ ಟ್ರೈ ಮಾಡೋಣ ಬ್ರೂ ಕಮ್ಯಾಂಡ್ ರೆಕಗ್ನೈಸ್ ಆಗ್ತಿದೆಯಾ ಅಂತ. So it's not found. Okay, let's execute brew installation command. Let's copy and paste here and click enter. So enter ಮಾಡಿದ್ಮೇಲೆ ಇದು ಆಕ್ಸೆಸ್ ಕೇಳುತ್ತೆ. ಸೊ ಲ್ಯಾಪ್ಟಾಪ್ ಪಾಸ್ವರ್ಡ್ನ ನಾವು ಎಂಟರ್ ಮಾಡಬೇಕಾಗತ್ತೆ to proceed with the installation. Okay, so I entered the laptop password. So let's proceed. So ಇವಾಗ Installation process start ಆಗಿದೆ. So let's wait for brew to install. It will take around thirty seconds. Yeah, so it has completed. So brew installation complete ಆಗಿದೆ, ಬಟ್ ಪಾತ್ಸ್ ಕಾನ್ಫಿಗರ್ ಆಗಿಲ್ಲ. ಸೊ ನೀವೀಗ brew hyphen hyphen version command execute ಮಾಡಿದ್ರೂ ಕಮಾಂಡ್ not found ಬರುತ್ತೆ, because path set ಆಗಿಲ್ಲ. ಸೊ ಇಲ್ಲಿ ನಮಗೆ ನೆಕ್ಸ್ಟ್ ಸ್ಟೆಪ್ ಅಂತ ಇಲ್ಲೇ ಕೊಟ್ಟಿದ್ದಾರೆ ನೋಡಿ, run these commands in your terminal to add Homebrew to your path. So ನಾವೇನಾದರೂ ಜಾವಾ ಏನಾದರೂ ಇನ್ಸ್ಟಾಲ್ ಮಾಡಿದ್ರೆ ಹೇಗೆ ಹೋಮ್ ಪಾತ್ ಸೆಟ್ ಮಾಡ್ತೀವಿ, ಸಿಮಿಲರ್ಲಿ ಬ್ರೂಗೂ ಪಾತ್ ಸೆಟ್ ಮಾಡಬೇಕಾಗತ್ತೆ. ಓಕೆ, ಸೊ ಈ ಎರಡು ಕಮ್ಯಾಂಡ್ನ ಎಕ್ಸಿಕ್ಯೂಟ್ ಮಾಡಬೇಕಾಗತ್ತೆ. So let's see these commands in the ChatGPT. So ಯಾಕೆ ಈ ಕಮ್ಯಾಂಡ್ಸ್ನ ಎಕ್ಸಿಕ್ಯೂಟ್ ಮಾಡಬೇಕು? Okay, let's copy and paste in ChatGPT and see the result. So first command is to configure Z profile. So ನಮ್ಮದು ಡಾಟ್ ಝೆಡ್ ಪ್ರೊಫೈಲಲ್ಲಿ ಇದು ಪಾತ್ನ ಕಾನ್ಫಿಗರ್ ಮಾಡುತ್ತೆ. Next Second command ಬಂದ್ಬಿಟ್ಟು Homebrew ಕಾನ್ಫಿಗರೇಷನ್ ಮಾಡ್ತಾ ಇದೆ. ಓಕೆ, ಥರ್ಡ್ ಕಮ್ಯಾಂಡ್ ಬಂದ್ಬಿಟ್ಟು immediately apply for Homebrew environment changes. Okay, so ಈ ಮೂರು ಕಮ್ಯಾಂಡ್ನ ಎಕ್ಸಿಕ್ಯೂಟ್ ಮಾಡಿದ್ಮೇಲೆ ನಾವು brew hyphen hyphen version execute ಮಾಡಿದ್ರೆ so we should be able to see version of the brew installed. Okay, so ಇವಾಗ ಬ್ರೂ ಸಾಫ್ಟ್ವೇರು ನಮಗೆ ಲ್ಯಾಪ್ಟಾಪಲ್ಲಿ ಇನ್ಸ್ಟಾಲ್ ಆಗಿದೆ. ಸೊ ಈಗ ಬ್ರೂ ಯೂಸ್ ಮಾಡಿಕೊಂಡು ನಾವು ಏನೆಲ್ಲ ಮಾಡ್ಬೋದಪ್ಪ ಅಂದರೆ ಬ್ರೂ ಕಮ್ಯಾಂಡ್ ನಾವು ಸರ್ಚ್ ಮಾಡಬೇಕು ಯಾವುದೇ ರೀತಿ ಸಾಫ್ಟ್ವೇರ್ ಅಥವಾ ಟೂಲ್ನ ಇನ್ಸ್ಟಾಲ್ ಮಾಡಬೇಕಂದ್ರೆ. ಫಾರ್ ಎಕ್ಸಾಂಪಲ್ ಫೈರ್ಫಾಕ್ಸ್ ಇನ್ಸ್ಟಾಲೇಷನ್ ನಾನು ಟ್ರೈ ಮಾಡ್ತೀನಿ. ಸೊ ಫೈರ್ಫಾಕ್ಸ್ ಆಲ್ರೆಡಿ ಇನ್ಸ್ಟಾಲ್ ಆಗಿದೆ ನನ್ನ ಸಿಸ್ಟಮಲ್ಲಿ. Let's see what is the response will be getting. Okay, so ಯಾವುದೇ ರೀತಿ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗಿದ್ದರೆ ಸೊ ಅಪ್ಗ್ರೇಡ್ ಏನಾದರೂ ಪೆಂಡಿಂಗ್ ಇತ್ತಂದರೆ it will upgrade. Pending ಏನೂ ಇಲ್ಲ ಅಂದರೆ ಪೆಂಡಿಂಗ್ ಏನೂ ಇಲ್ಲ, ಅಪ್ಗ್ರೇಡ್ ಆಗಿದೆ. ಓಕೆ, ಸಿ ವಾರ್ನಿಂಗ್ ಮೆಸೇಜ್ ಇಲ್ಲಿ ಬಂದಿದೆ, not upgrading Firefox, the Firefox latest version is already installed. So ಈ ರೀತಿ ಬ್ರೂನ ನಾವು ಯೂಸ್ ಮಾಡಬಹುದು. ಸೊ ನೀವು ಯಾವುದೇ ರೀತಿ ಸಾಫ್ಟ್ವೇರ್ ಇನ್ಸ್ಟಾಲೇಷನ್ ಮಾಡಬೇಕು ಅಥವಾ ಅಪ್ಗ್ರೇಡ್ ಮಾಡಬೇಕು, ಅನ್ಇನ್ಸ್ಟಾಲ್ ಮಾಡಬೇಕಂದ್ರೆ ಬ್ರೂ ಕಮ್ಯಾಂಡ್ನ ಸರ್ಚ್ ಮಾಡಿ ಟರ್ಮಿನಲಲ್ಲಿ ಪೇಸ್ಟ್ ಮಾಡಿ click enter. In single shot it will perform the action. So ಈ ವಿಡಿಯೋದಲ್ಲಿ ನಾವು ಬ್ರೂ ಅಂದರೆ ಏನು, ಹೇಗೆ ಇನ್ಸ್ಟಾಲೇಷನ್ ಮಾಡ್ಕೋಬೇಕು MacOS ಅಲ್ಲಿ, ಹಾಗೆ ಹೇಗೆ ಬ್ರೂನ ಯೂಸ್ ಮಾಡೋದು ಅಂತ ತಿಳ್ಕೊಂಡಿದ್ದೀವಿ. ಸೊ ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ please don't forget to subscribe and hit the bell icon. Thank you.